ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ ಅನು. ನಾನಿವತ್ತು ವಿಷ್ಣುಪ್ರಿಯಾಸ್ ಗೋಲ್ಡ್ ಕಂಪನಿ ಇನಾಗ್ರಲ್ ಫಂಕ್ಷನ್ ಅಲ್ಲಿದ್ದೀನಿ. ಸೊ ತುಂಬ ಅಂದರೆ ತುಂಬ ದೊಡ್ಡ ಇವೆಂಟ್ ಇದು. ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಈ ಒಂದು ಲಾಂಚ್ನ ಮಾಡ್ತಿದ್ದಾರೆ. ಸೊ ವಿಷ್ಣುಪ್ರಿಯಾಸ್ ಗೋಲ್ಡ್ ಕಂಪನಿ ಅಂತ ಹೇಳಿದ್ರೆ, ಆ, ಈ ಒಂದು ಕಂಪ್ನಿಲಿ ಜನ ಏನು ಎಕ್ಸ್ಪೆಕ್ಟ್ ಮಾಡ್ತಾರೋ ಅದು, I mean, customer ಸರ್ವಿಸ್ನ ಜನ ತುಂಬಾ ಎಕ್ಸ್ಪೆಕ್ಟ್ ಮಾಡ್ತಾರೆ. ಕಸ್ಟಮರ್ ಸರ್ವಿಸ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ಬೇರೆ, when compare to the other company, ಬೇರೆ ಕಂಪ್ನಿಗೂ ಈ ಕಂಪ್ನಿಗೂ ತುಂಬ ಅಂದರೆ ತುಂಬಾ ಡಿಫ್ರೆನ್ಸ್ ಇದೆ. ನಾನು ಈ ಒಂದು ಆ್ಯಡ್ ಈ ಒಂದು ಕಂಪ್ನಿಗೆ ಆ್ಯಡ್ ಶೂಟ್ ಮಾಡುವಾಗ ಒಂದು ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡಿಕೊಂಡು.
ज्वलन्तीं तृप्तां तर्पयन्तीं पद्मे स्थितां पद्मवर्णां त्वामिहोपह्वये श्रियम्। ॐ धनमग्निर्धनम् वायुर्धनम् सूर्यो धनं वसुः धनमिन्द्रो बृहस्पतिः।
ಕಸ್ಟಮರ್ ಸರ್ವಿಸ್ ಅವ್ರದ್ದು ಮೇನ್ ಮೋಟಿವ್ ಆಗಿರೋದ್ರಿಂದ, ಸೊ ಈ ಒಂದು ಕಂಪನಿ ಯಾರು ಗೋಲ್ಡ್ನ ಪ್ಲೆಡ್ಜ್ ಮಾಡ್ತಾರೆ, ಸೊ ಅವ್ರಿಗೆ ಇನ್ಸ್ಟೆಂಟ್ ಕ್ಯಾಶ್ ಕೊಡೋದ್ರಿಂದ ಹಿಡಿದು ಪ್ರತಿಯೊಂದು ಫೆಸಿಲಿಟೀಸ್ ಫೆಸಿಲಿಟೀಸ್ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ಈ ಒಂದು ಟೀಮ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ತುಂಬಾ ಅಂದ್ರೆ ತುಂಬಾನೇ ಹಾರ್ಡ್ ವರ್ಕಿಂಗ್ ಟೀಮ್. ಸೊ ನಾವು ಇಷ್ಟು ಒಂದು ಗ್ರ್ಯಾಂಡ್ ಆಗಿ ಫಂಕ್ಷನ್ ಮಾಡಿ, ಈ ಒಂದು ಇಷ್ಟು ದೊಡ್ಡ ಆ್ಯಡ್ ಶೂಟ್ನ ಮಾಡಿ ಲಾಂಚ್ ಮಾಡ್ತಿರೋದನ್ನ ನಾನು ಮೊದಲನೇ ಬಾರಿ ನೋಡ್ತಾ ಇದ್ದೀನಿ ಅಂತಾನೆ ಹೇಳ್ಬೋದು. ಸೊ ಅದಕ್ಕೊಂದು ನಿಮ್ಮಿಂದ ದೊಡ್ಡ ಚಪ್ಪಾಳೆ ಬರಲಿ ಅಂತಾನೆ ನಾನು ಕೇಳ್ಕೊತೀನಿ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ವಿಷ್ಣುಪ್ರಿಯಾ ಗೋಲ್ಡ್ ಕಂಪನಿ ತುಂಬಾ ಅಂದ್ರೆ ತುಂಬಾನೇ ಕಷ್ಟಪಟ್ಟಿದ್ದಾರೆ.
ಶ್ರೀಗರಿ, ನಿಮ್ಮ ಮನದಾಳದ ಗರಿ.
ಶ್ರೀಗರಿ, ಶ್ರೀಗರಿ.